ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಶ್ವೇತಾ. ನಾನು ಪ್ರತಿ ಸಲ ಊರಿಗೆ ಬಂದಾಗ್ಲೂ ನಮ್ಮ ಊರ ಹತ್ರ ಇರುವಂತಹ ಅಮೃತೇಶ್ವರ ದೇವಸ್ಥಾನಕ್ಕೆ ತಪ್ಪದೆ ಬರ್ತೀನಿ. ನಮ್ಮ ಚಿಕ್ಕಮಂಗ್ಳೂರ್ನಲ್ಲಿರುವಂತಹ ಅದ್ಭುತವಾದ ದೇವಸ್ಥಾನನ ನೋಡ್ಕೊಂಬರೋಣ ಬನ್ನಿ. ಇಷ್ಟು ಹಳೆ ದೇವಸ್ಥಾನ ಆದ್ರೂ ಕೂಡ ಈ ದೇವಸ್ಥಾನನ ತುಂಬಾ ಚೆನ್ನಾಗಿ ನಿರ್ವಹಣೆ ಮಾಡಿದ್ದಾರೆ. ಅಡಿಕೆ ಮತ್ತೆ ತೆಂಗಿನ ತೋಟಗಳ ಮಧ್ಯದಲ್ಲಿ ಈ ಒಂದು ಅದ್ಭುತವಾದ ದೇವಸ್ಥಾನನ ನಿರ್ಮಿಸಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳರು ಕಟ್ಟಿರುವಂತಹ ಒಂದು ಅದ್ಭುತವಾದ ದೇವಸ್ಥಾನ ಇದು. ಇಲ್ಲಿರುವಂತಹ ಪ್ರತಿಯೊಂದು ಕೆತ್ತನೆಗಳು ರಾಮಾಯಣ ಮಹಾಭಾರತದ ಕತೆಗಳನ್ನ ಹೇಳುತ್ತೆ. ಇಲ್ಲಿ ನೀವು ನೋಡ್ಬೋದು, ಬಾಲಕೃಷ್ಣ ಬೆಣ್ಣೆನ ಕದ್ದು ತಿಂತಾ ಇರುವಂತ ಕೆತ್ತನೆ ಇದೆ. ಹಾಗೆ ಶ್ರೀರಾಮ ಸ್ವಯಂವರದಲ್ಲಿ ಸೀತಾಮಾತೆಗೆ ಮಾಲೆನ ಧರಿಸ್ತವಂತದ್ದು ಇದೆ. ಈ ದೇವಸ್ಥಾನನ ಪ್ರದರ್ಶನ ಮಾಡಿದಷ್ಟು ಅನೇಕ ರಾಮಾಯಣ ಮತ್ತು ಮಹಾಭಾರತದ ಕತೆಗಳು ಕೆದಕ್ತಾ ಇದೆ. ಈ ದೇವಸ್ಥಾನದ ಮತ್ತೊಂದು ವಿಶೇಷತೆ ಏನಂದ್ರೆ ಶಾರದಾ ದೇವಿಯ ಮೂರ್ತಿ ಇದೆ. ಇಲ್ಲಿಗೆ ಅಕ್ಷರಾಭ್ಯಾಸ ಮಾಡ್ಸಕ್ಕೆ ಕೂಡ ಬರ್ತಾರೆ. ಈ ದೇವಸ್ಥಾನಕ್ಕೆ ಮತ್ತೊಂದು ಮೆರುಗು ಕೊಟ್ಟಿರೋದೇ ಈ ಹೊಳೆಯುವ ಕಂಬಗಳು. ತೆರೆದ ಮಂಟಪದಲ್ಲಿ ಹಾಗೆ ನಂದಿ ವಿಗ್ರಹ ಕೂಡ ಇದೆ. ಇದೇ ಮೊದಲನೇ ಬಾರಿ ನಾನು ಒಂದು ದೊಡ್ಡ ಶಿಲಾಶಾಸನ ರಚಿಸಿರೋದನ್ನ ನೋಡ್ತಾ ಇದ್ದೀನಿ. ಇದನ್ನ ಜನ್ನ ಕವಿ ರಚಿಸಿರುವಂತದ್ದು. ಇಂಥ ಒಂದು ಅದ್ಭುತವಾದ ದೇವಸ್ಥಾನ ನಮ್ಮ ಚಿಕ್ಕಮಂಗ್ಳೂರ್ನಲ್ಲಿದೆ. ನಾನು ಈ ಊರಿನಲ್ಲಿ ಹುಟ್ಟಿ ಬೆಳೆದಿದ್ದೀನಿ ಅನ್ನುವಂತ ಸಂತೋಷ ನಂಗೆ. ದೇವಸ್ಥಾನದ ಹೊರಗಿನ ಗೋಡೆನಲ್ಲಿ ಕಾಣಿಸ್ತಾ ಇರುವಂತಹ ಈ ಉಬ್ಬು ಶಿಲ್ಪ ಹಾಗೆ ಗೋಪುರ ವಿನ್ಯಾಸ ಪ್ರವಾಸಿಗರನ್ನ ಮತ್ತಷ್ಟು ಆಕರ್ಷಿಸುತ್ತಾ ಇದೆ. ಮತ್ತೊಂದು ಈ ದೇವಸ್ಥಾನದ ವಿಶೇಷತೆ ಏನಂದ್ರೆ, ಮಕರ ಸಂಕ್ರಾಂತಿಯ ದಿನ ಸೂರ್ಯನ ಕಿರಣಗಳು ನೇರವಾಗಿ ಶಿವಲಿಂಗದ ಮೇಲೆ ಬೀಳುತ್ತೆ. ಅದನ್ನ ನೋಡಕ್ಕೆ ಅಂತ ಹೇಳಿ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ. ಆಗಿನ ಕಾಲದಲ್ಲಿ ಯಾವುದೇ ತರದ ತಂತ್ರಜ್ಞಾನಗಳ ಬಳಕೆ ಇರಲಿಲ್ಲ. ಆದ್ರೂ ಕೂಡ ಈ ಕಂಬಗಳನ್ನು ಸರಿಯಾದ ಆಕಾರದಲ್ಲಿ ನಿರ್ಮಿಸಿದ್ದಾರೆ. ಇದು ಹೇಗೆ ಮಾಡಿದ್ದಾರೆ ಅಂತ ಹೇಳಿ ಈಗಲೂ ಕೂಡ ಯಾರಿಗೂ ತಿಳಿದಿಲ್ಲ. ನಮ್ಮ karnataka ಕಲೆ ಮತ್ತೆ ಸಂಸ್ಕೃತಿಗೆ ಹೆಸರುವಾಸಿಯಾಗಿದೆ. ಅದಕ್ಕೊಂದು ಉದಾಹರಣೆ ಅಂದ್ರೆ ಈ ಅಮೃತೇಶ್ವರ ದೇವಸ್ಥಾನ. ನಮ್ಮ ಚಿಕ್ಕಮಂಗ್ಳೂರಿನಲ್ಲಿ ಸಾಕಷ್ಟು ಪ್ರವಾಸಿ ತಾಣಗಳಿದೆ. ಅದರಲ್ಲಿ ಅಮೃತೇಶ್ವರ ದೇವಸ್ಥಾನ ಕೂಡ ಒಂದು. ಬೆಂಗಳೂರಿಂದ ಕೇವಲ ನಾಲ್ಕು ಗಂಟೆಗಳ ರೈಲು ಪ್ರಯಾಣ. ಈ ಜಾಗಕ್ಕೆ ಹೇಗೆ ತಲುಪೋದು ಅಂತ ಎಲ್ಲ ವಿವರಗಳನ್ನ ಡಿಸ್ಕ್ರಿಪ್ಷನ್ ಎಲ್ಲ ಹಾಕಿರ್ತೀನಿ. ಇದೇ ತರ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ತರೀಕೆರೆ ಪಕ್ಕದಲ್ಲಿ ಅಮೃತಾಪುರ ಅಂತ ಊರಿದೆ, ಅಲ್ಲಿ ಇರುವಂಥದ್ದು. ನೀವು ಶಿವಮೊಗ್ಗ ಕಡೆ ಬಂದ್ರೆ ಈ ದೇವಸ್ಥಾನಕ್ಕೆ ತಪ್ಪದೆ ಭೇಟಿ ನೀಡಿ. ನಾವು ದೇವರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರೋ ಅಷ್ಟರಲ್ಲಿ ಒಂದು ಎರಡು ಮೂರು ಸ್ಕೂಲ್ ಬಸ್ಗಳು ಬಂದಿತ್ತು. K S R T C ಬಸ್ಸಲ್ಲಿ ಒಂದಿಷ್ಟು ಜನ ಮಕ್ಕಳನ್ನ ಕರ್ಕೊಂಡ್ ಬಂದಿದ್ರು ಪ್ರವಾಸಕ್ಕೆ ಅಂತ ಹೇಳಿ. ಬಹಳ ಖುಷಿ ಆಯ್ತು ನಂಗೆ. ಈಗಿನ ಕಾಲದ ಮಕ್ಕಳಿಗೆ ನಮ್ಮ karnataka ದ ವಿಶೇಷತೆಗಳನ್ನ, ಕಲೆ ಮತ್ತೆ ಸಂಸ್ಕೃತಿನ ತಿಳಿಸ್ಕೊಡೋದು ಅವಶ್ಯಕವಾಗಿದೆ. ಎಲ್ಲಿಂದ ಬಂದಿದ್ದಾರೆ ಅಂತ ವಿಚಾರಿಸಿದಾಗ ಗೊತ್ತಾಯ್ತು, ದಾವಣಗೆರೆಯಿಂದ ಮಕ್ಕಳನ್ನ ಕರ್ಕೊಂಡ್ ಬಂದಿದ್ರು. ಮಕ್ಕಳ ಜೊತೆ ಬಂದಿದ್ದ ಟೀಚರ್ಸ್ ಎಲ್ಲಾನು ಈ ದೇವಸ್ಥಾನದ ಬಗ್ಗೆ ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ರು. ಇದೇ ತರ ಇನ್ನಷ್ಟು ಶಾಲೆಗಳು ಬರ್ಲಿ, ಈ ತರ ದೇವಸ್ಥಾನಗಳನ್ನ ಮಕ್ಕಳಿಗೆ ತೋರ್ಸ್ಲಿ ಅನ್ನೋದು ನನ್ನ ಆಸೆ.
ಈ ಮಕ್ಕಳನ್ನ ನೋಡಿದಾಗ ನಾವು ಶಾಲೆಯಲ್ಲಿದ್ದಾಗ ಶೃಂಗೇರಿ, ಹೊರನಾಡಿಗೆಲ್ಲ ಕರ್ಕೊಂಡು ಹೋಗ್ತಾ ಇದ್ರು, ಅದೇ ನೆನಪಾಯ್ತು ನಂಗೆ. ಹೊಯ್ಸಳರ ದೇವಸ್ಥಾನಗಳಲ್ಲಿ ಗರ್ಭಗೃಹ, ನವರಂಗ, ಸುಖನಾಸಿ, ಮೊಗಸಾಲೆ ಮತ್ತೆ ಅದರ ಸುತ್ತಲೂ ಕಂಬಗಳ ಮಂಟಪಗಳನ್ನ ನಿರ್ಮಿಸಿರ್ತಾರೆ. ಇವರು ದೇವಾಲಯಗಳನ್ನು ಏಕಕೂಟ, ದ್ವಿಕೂಟ, ಚತುಷ್ಕೂಟ ಮತ್ತು ಪಂಚಕೂಟ ಮಾದರಿಯಲ್ಲಿ ನಿರ್ಮಿಸಿದ್ದಾರೆ. ದೇವಸ್ಥಾನದ ಒಳಗಡೆ ಫೋಟೋ ತೆಗೆಯೋ ಹಾಗಿಲ್ಲ, ಹಾಗಾಗಿ ದೇವಸ್ಥಾನದ ಹೊರಗಡೆ ಮಾತ್ರ ತೋರಿಸ್ತಾ ಇದ್ದೀನಿ. ನಮ್ಮ karnataka ದಲ್ಲಿ ಇದೇ ತರ ಸಾಕಷ್ಟು ಒಳ್ಳೊಳ್ಳೆ ಜಾಗಗಳು ಹಾಗೆ ದೇವಸ್ಥಾನಗಳೆಲ್ಲ ಇದೆ. ಇದೇ ತರದ ಹೊಯ್ಸಳರ ಕಾಲದ ದೇವಸ್ಥಾನಗಳು ನಮ್ಮ karnataka ದಲ್ಲಿ ಸಾಕಷ್ಟಿದೆ. ಅದಕ್ಕೆ ಒಂದು ಉದಾಹರಣೆ ಬೇಲೂರು ಮತ್ತೆ ಹಳೆಬೀಡು. ಶಿವಮೊಗ್ಗ ಮತ್ತೆ ಚಿಕ್ಕಮಗಳೂರಿನಲ್ಲಿ ಹೊಯ್ಸಳರ ವಾಸ್ತುಶಿಲ್ಪನ ಹೆಚ್ಚಾಗಿ ಕಾಣಬಹುದು. ದೇವಸ್ಥಾನ ಸುತ್ತನೂ ಎತ್ತರವಾಗಿ ಕಲ್ಲಿನ ಗೋಡೆನ ಕಟ್ಟಿದ್ದಾರೆ. ಹೊಯ್ಸಳರ ಕಾಲದಲ್ಲಿ ಕಟ್ಟಿರುವಂತ ಕೆಲವು ದೇವಸ್ಥಾನಗಳೆಲ್ಲ ಯುನೆಸ್ಕೋ ಪಟ್ಟಿಗೆ ಸೇರ್ಕೊಂಡಿದೆ. ಎಷ್ಟು ಖುಷಿ ಆಗತ್ತಲ್ಲ. ಹಾಗೆ ಪ್ರವಾಸಿಗರು ಬಂದವರು ಕೆಳಗಡೆ ಕೂತ್ಕೊಂಡು ವಿಶ್ರಾಂತಿ ತಗೊಳ್ಳೋದಕ್ಕೆ ಅಂತ ಹೇಳಿ ಹುಲ್ಲಿನ ಹಾಸಿಗೆ ಇದೆ. ನಾವು ಇವತ್ತು ಬುತ್ತಿ ತಗೊಂಡ್ ಬಂದಿದ್ವಿ. ಇಲ್ಲಿ ಕೂತ್ಕೊಂಡು ತಿಂದ್ಬಿಟ್ಟು ಆಮೇಲೆ ಮನೆಗೆ ಹೊರಟ್ವಿ. ನಿಮ್ಮೂರಿನ ಸುತ್ತಮುತ್ತ ಯಾವ್ದಾದ್ರು ಪುರಾತನ ದೇವಸ್ಥಾನ ಇದ್ರೆ ಅದರ ಹೆಸರನ್ನ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮೆಲ್ಲರಿಗೂ ಇವತ್ತಿನ ಒಂದು ಸುಂದರವಾದ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.